ಹಲೋ.
ಸರ್ ನಮಸ್ಕಾರ ಸರ್, ಆರಾಮ್ ಸರ್?
ನಮಸ್ಕಾರ ಹನುಮಂತು, ಆರಾಮಿದೆ? ಕಂಗ್ರ್ಯಾಚುಲೇಷನ್.
ಧನ್ಯವಾದ ಸರ್, ಧನ್ಯವಾದ ಸರ್. ಆರಾಮ್ ರೀ ಸರ್?
ಆರಾಮಿದ್ದೀನಪ್ಪ. ಎತ್ತಿಡ್ದೆ ಹಾವೇರಿ ಘನತೆ ಗೌರವ. ನೋಡ್ತಾ ಇದ್ವಿ, ತುಂಬ ಚೆನ್ನಾಗಿ ಮಾಡಿದ್ರಿ.
Thank you.
Hello.
ಸ್ನೇಹಿತರೆ, ಇದು ನಿಜವಾದ ಖುಷಿಯ ಸಂದರ್ಭ ಅಂತ ಹೇಳ್ಬೋದು. ಯಾಕೆಂದರೆ ಒಬ್ಬ ವ್ಯಕ್ತಿ ಇಡೀ ಕರ್ನಾಟಕದ ರಿಯಾಲಿಟಿ ಶೋ ಬಿಗ್ ಬಾಸ್ನಲ್ಲಿ ಗೆದ್ದಂಥ ಹನುಮಂತುಗೆ ನಿಜವಾಗ್ಲೂ ಅವನಿಗೆ ಒಂದು ಸ್ಟ್ರೆಂತ್ ಬರ್ತಕ್ಕಂಥದ್ದು, ಒಂದು ಶಕ್ತಿ ಬರ್ತಕ್ಕಂಥದ್ದು, ಒಂದು ಧೈರ್ಯ ಸಿಗ್ತಕ್ಕಂಥದ್ದು ಆ ಊರಿನ ಒಬ್ಬ ಪ್ರಬಲ ರಾಜಕಾರಣಿ ಮಾತಾಡಿದಾಗ ಅವರು, ನೀನು ಭಾಳ ಒಳ್ಳೆ ಕೆಲಸ ಮಾಡಿದೆ, ತುಂಬ ಚೆನ್ನಾಗಿ ಆಟ ಆಡಿದೆ, ನಮ್ಮ ಹಾವೇರಿಯ ಘನತೆಯನ್ನು ಎತ್ತಿ ಹಿಡಿದೆ ಅಂತ ಹೇಳಿದಾಗ ನಿಜವಾಗ್ಲೂ ಆತನಿಗೆ ಎಲ್ಲೋ ತೇಲಿದಂಥ ಅನುಭವ ಆಗುತ್ತೆ. ಅದೇ ನಮ್ಮ ಹನುಮಂತುಗೆ. ಅವರು ಬೇರೆ ಯಾರೂ ಅಲ್ಲ, ನಮಗೆ ನಿಮಗೆ ಗೊತ್ತಿರೋ ಹಾಗೆ ಚಲನಚಿತ್ರ ನಿರ್ಮಾಪಕರು, ರಾಜಕಾರಣಿ, ಆ್ಯಕ್ಟರು ನಮ್ಮ ಬಿ ಸಿ ಪಾಟೀಲ್ ಅವರು. ಸಾದಾ ಸೀದಾ ಐದಾ ಅಂತಲೇ ಹೇಳ್ಬೋದು ಅವರನ್ನು ಕೂಡ. ಆಲ್ಮೋಸ್ಟು ನಮ್ಮ ಹಾವೇರಿಯ ಜನ ಇದೇ ರೀತಿ ಮುತ್ತಿನಂತೆ ಇರ್ತಾರೆ. ನಮ್ಮ ಹನುಮಂತವರು ಕೂಡ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ ನಮ್ಮ ಹನುಮಂತುಗೆ, ಆಯಿತಾ? ಅಂಥ ಒಂದು ಅದ್ಭುತವಾದ ವ್ಯಕ್ತಿತ್ವ ಇರತಕ್ಕಂಥ ಹನುಮಂತನ ಇವತ್ತು 5 ಕೋಟಿಗೂ ಅಧಿಕ ಓಟ್ಗಳನ್ನು ಹಾಕಿ ನಮ್ಮ ಕರ್ನಾಟಕದ ಜನತೆ ಗೆಲ್ಲಿಸಿದ್ರು. ಹಾಗೆ ನಮ್ಮ ಬಿ ಸಿ ಪಾಟೀಲ್ ಅವ್ರಿಗೂ ಕೂಡ, ಅವರು ಮುತ್ತಿನಂಥ ವ್ಯಕ್ತಿನೇ. ಅವರನ್ನು ಕೂಡ ನಮ್ಮ ಕರ್ನಾಟಕದ ಜನತೆ, ಹಾವೇರಿಯ ಜನತೆ ಕೈ ಹಿಡಿದು ಒಬ್ಬ ಒಳ್ಳೆಯ ರಾಜಕಾರಣಿಯನ್ನಾಗಿ ಮಾಡಿದರು. ಎಸ್, ನೀವು ನಮ್ಮ ಹನುಮಂತುಗೆ ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ಗೆದ್ದಿದ ನಂತರ ನಮ್ಮ ಬಿ ಸಿ ಪಾಟೀಲ್ ಅವರು ಕಾಲ್ ಮಾಡ್ತಾರೆ. ಒಂದು ವಾಹಿನಿಯಲ್ಲಿ ಕೂತಿರ್ತಾರೆ ನಮ್ಮ ಹನುಮಂತು ಅವರು. ನಮ್ಮ ಬಿ ಸಿ ಪಾಟೀಲ್ ಅವರು ಕಾಲ್ ಮಾಡಿಬಿಟ್ಟು ಅವರಿಗೆ ತುಂಬ ದಿನಗಳಿಂದ ಮಾತಾಡಿಸ್ಬೇಕು ಹನುಮಂತನನ್ನ ಅಂತ ಒಂದು ಆಸೆ ಇರುತ್ತೆ. ಯಾಕೆಂದರೆ ನಮ್ಮ ಜಿಲ್ಲೆಯ ಹುಡುಗ ಅನ್ನುವಂಥ ಒಂದೇ ಒಂದು ಭಾವನೆ. ಎಸ್, ಇದು ಎಷ್ಟು ಜನ ರಾಜಕಾರಣಿಗಳಿಗೆ ಈ ಒಂದು ಭಾವನೆ ಇರುತ್ತೆ ಅಲ್ವಾ? ಈ ಒಂದು ಭಾವನೆಯನ್ನು ಇಟ್ಕೊಂಡಿದ್ದಂಥ ನಮ್ಮ ಬಿ ಸಿ ಪಾಟೀಲ್ ಸರು ಅಂತೂ ಇಂತೂ ಕೊನೆಗೂ ಆ ಒಂದು ಗಳಿಗೆ ಕೂಡಿ ಬಂದ್ಬಿಡುತ್ತೆ. ಹನುಮಂತು ಒಂದು ವಾಹಿನಿಯಲ್ಲಿ ಕೂತಿರ್ಬೇಕಾದ್ರೆ ಕಾಲ್ ಮಾಡಿ ಅವರಿಗೆ, ನೀವು ಬಿಗ್ ಬಾಸ್ನಲ್ಲಿ ಗೆದ್ದಿದ್ದಕ್ಕೂ ಹಾಗೆ ನಮ್ಮ ಹಾವೇರಿಯ ಘನತೆಯನ್ನು ಎತ್ತಿ ಹಿಡಿದಿದ್ದಕ್ಕೂ ನಿಮ್ಗೊಂದು ಧನ್ಯವಾದನ ತಿಳಿಸ್ತಾರೆ. ನಮ್ಮ ಹನುಮಂತ ಅವ್ರಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ಆ ಒಂದು ಸಂದರ್ಭದಲ್ಲಿ. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್ ಅಂತಾರೆ. ಅಂದರೆ ಒಂದು ಬೇಕು, ಆ ಒಂದು ಸ್ಟ್ರೆಂತ್ ಬೇಕು. ಆ ಒಂದು ಕೆಲಸವನ್ನು ನಮ್ಮ ಬಿ ಸಿ ಪಾಟೀಲ್ ಅವರು ಮಾಡಿದ್ದಾರೆ. ನಮ್ಮ ಹನುಮಂತ ಅವರು ಕೂಡ ಅದೇ ಒಳ್ಳೆತನದಲ್ಲಿ, ಒಳ್ಳೆ ಮುಗ್ಧತೆಯಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ನಮ್ಮ ಕರ್ನಾಟಕದ ಹೆಮ್ಮೆಯ ಪತಾಕಿಯನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಲಿ, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ನಾವು ಹಾರೈಸೋಣ. ನಿಮ್ಗೇನು ಅನಿಸ್ತು ಕಮೆಂಟ್ ಮಾಡಿ.